ಲಲಿತಕಲಾ ಅಕಾಡೆಮಿಯು ಪ್ರಶಸ್ತಿ ಪ್ರದಾನ ಸಮಾರಂಭ, ವಾರ್ಷಿಕ ಕಲಾ ಪ್ರದರ್ಶನ ಹೀಗೆ ಮಾಡ್ತಾ ಬಂದಿದೆ. ಅದರಂತೆ ಈ ಬಾರಿಯೂ ಐವತ್ತೊಂದು ಮತ್ತು ಐವತ್ತೆರಡನೇ ಸಾಲಿನ ವಾರ್ಷಿಕ ಕಲಾ ಪ್ರದರ್ಶನದ ಉದ್ಘಾಟನಾ ಸಮಾರಂಭವನ್ನು ಈಗ ಹಮ್ಮಿಕೊಂಡಿದ್ದು.
ಬರೀ ಸಾಹಿತ್ಯ ಅಂತ ಹೇಳ್ತೀರಿ, ಇಲ್ಲಿ ಶೀಲಾ ಗೌಡ ಇದ್ದಾರೆ, ಸ್ಯಾಮ್ ಗಿಲಿಯಂ ಇಂಟರ್ನ್ಯಾಷನಲ್ ಅವಾರ್ಡ್ ಬಂದಿದೆ ಅವರು.
Very good, very good. Congrats. I'm sorry, I was ignorant about that. I was ignorant about that. So ಎಲ್ಲರೂ ನಮ್ಮ ಸರ್ಕಾರ ಶೀಲಗೌಡ ಬಗ್ಗೆ ಎಲ್ಲ ಹೇಳೋ ಅಗತ್ಯನೇ ಇಲ್ಲ, ಎಲ್ಲರಿಗೂ ಅವ್ರ ಬಗ್ಗೆ ಗೊತ್ತಿದೆ. So thank you all for inviting me to this. ಧನ್ಯವಾದಗಳು.
ಎನ್ ಜಿ ಎ ಬಹಳ ಜನ ಬಂದು ಹೋದ್ರಲ್ಲ ಅವರಲ್ಲಿ ಆ, ಯಾಕೆ ಅಂದ್ರೆ ಒಂದು ಹೇಳ್ಬಿಡ್ತೇನೆ, ಕಲಾಕೃತಿಗಳನ್ನ ಬಹಳ ಚೆನ್ನಾಗಿ ಆಸ್ವಾದನೆ ಮಾಡ್ತಿದ್ರು ಆ, ನನ್ನ ಜೊತೆ ಒಂದು. ಮತ್ತೆ ಕನ್ನಡದಲ್ಲಿ ಅವರು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ನಮ್ಮ ಜನರ ಬದುಕಿಗೆ ಆ, ಅವರ ಕಲೆ ಬಹಳ ಹತ್ತಿರವಾಗಿ ಅವರು ಸ್ಪಂದಿಸ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಗಿದೆ. ಅದು ನನಗೆ ಗೊತ್ತಿರಲಿಲ್ಲ, ಬಹಳ ಸಂತೋಷ. ಹರೀಶ್ ಅವರು ಮಾತಾಡುವಾಗ ಆತಂಕ ಅನ್ನೋ ಪದನ ಬಳಸಿದ್ರು.
ಆ, ಅದು ಅವರ ಆತಂಕ. ಹಾಗೆ ನಮ್ಮ ಕಲಾವಿದರಲ್ಲೂ ಯಾವಾಗಲೂ ಆತಂಕ ಇರುತ್ತೆ. ನಮ್ಮೆಲ್ಲರಲ್ಲೂ ಕಲಾ ಸೃಷ್ಟಿ ಮಾಡೋರು ಇರ್ಬೋದು, ಸಂಗೀತಗಾರರು ಇರ್ಬೋದು, ಯಾರಾದ್ರೂ ಇರ್ಬೋದು, ಆ, ಅದು ಪ್ರಭಾವದ ಆತಂಕ ಅಂತ. ಸೊ ನಾನು ಮಾತಾಡೋ ಯಾವುದೇ ಮಾತು, ಅಭಿಪ್ರಾಯ ಎಲ್ಲವೂ ನಂದಲ್ಲ ಅಂತ. ನಾನು ಇದುವರೆಗೂ ಒಟ್ಟು ನಾನು ಏನೇನು ಓದಿದ್ದೀನಿ, ಯಾರನ್ನೆಲ್ಲ ನೋಡಿದ್ದೀನಿ, ನಿಮ್ಮ ಹತ್ರ ಎಲ್ಲ ಮಾತಾಡಿದ್ದೀನಿ, ನಿಮ್ಮ ಕಲಾಕೃತಿಗಳನ್ನ ನೋಡಿದ್ದೀನಿ, ಅವೆಲ್ಲದರ ಪ್ರಭಾವ ಇದೆ ನನ್ನ ಮೇಲೆ. ನಾನು ಮಾತಾಡುವಾಗ ಅದು ಎಲ್ಲಿ ಹೊರಬರುತ್ತೋ ಅನ್ನೋ ಆತಂಕ ಇರುತ್ತೆ. ಅಂದ್ರೆ ಒಂದು ಪೇಂಟಿಂಗ್ ಮಾಡುವಾಗ ಆ ಆತಂಕ ಇರುತ್ತೆ, ಇರಬೇಕು. ಬಟ್ ಎಕ್ಸೆಪ್ಷನ್ಸ್ ಬಹಳ ಜನ ಇದ್ದೇ ಇರ್ತಾರೆ. ಬಹಳ ಅದ್ಭುತವಾದ ಮನುಷ್ಯನ ನಮ್ಮ ವರ್ಗ, ಹ್ಯೂಮನ್ ರೇಸ್ ಇದೆಯಲ್ಲ, ಬಹಳ ವಂಡರ್ಫುಲ್ ಇದು ಒಂದು. ಸೊ ಈ ಆತಂಕದ ಮಧ್ಯೆನೇ ನಾವು ನಮ್ಮದೇ ಆದ ಸ್ಪರ್ಶವನ್ನ ಅದಕ್ಕೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಹಾಗಾಗಿನೇ ಯೂನಿಕ್ನೆಸ್ ಅಂತ ಅನ್ನೋದು, ಒರಿಜಿನಾಲಿಟಿ ಅಂತ ಅನ್ನೋದು, ಇದು ಕಲಾಕೃತಿ ಇವ್ರದ್ದು ಅಂತ ಹೇಳೋದು, ಅಂಡರ್ಲೈನ್ ಇದು ಹೆಬ್ಬಾರ್ ಅವ್ರದ್ದು ಅಂತ ಹೇಳ್ತೀವಿ, ಇದು ವೆಂಕಟಪ್ಪನವ್ರದ್ದು ಅಂತ ಹೇಳ್ತೀವಲ್ಲ ಹಾಗೆ. ಸೊ ಆಗ್ಲೇ ಹೇಳಿದಾಗೆ ಎಕ್ಸೆಪ್ಷನ್ಸ್ ಇದ್ದೇ ಇರ್ತವೆ ಅಂತ. ಇದರಲ್ಲಿ ಐಡೆಂಟಿಟಿ ಅನ್ನೋದು ಇದ್ದೇ ಇರುತ್ತೆ. ನಮ್ಮ ತರ ನಮ್ಮ ಸಿಗ್ನೇಚರ್, ಸಿಗ್ನೇಚರೇ ದೊಡ್ಡ ಪಾಲಿಟಿಕ್ಸ್ ಅದು. ನನ್ನ ನನ್ನ ಹೆಸರು ಪುಸ್ತಕದ ಮೇಲೆ ನನ್ನ ಹೆಸರು ಇರಬೇಕು ಅನ್ನೋದು, ಮತ್ತೆ ಪೇಂಟಿಂಗ್ ಮೇಲೆ ನನ್ನ ಹೆಸರು. ಇವತ್ತು ವೆಂಕಟಪ್ಪ ಆ ಹುಸೇನ್ ಇದ್ದ ಹಾಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಭಾಷೆಯಲ್ಲಿ ಸೈನ್ ಮಾಡಿದ್ರು. ವೆಂಕಟಪ್ಪನವರು ಕೂಡ ಕನ್ನಡದಲ್ಲಿ ಮಾಡ್ತಿದ್ದವರು ಆಮೇಲೆ ಇಂಗ್ಲೀಷಲ್ಲಿ ಮಾಡಿದ್ರು. ಯಾರಾದ್ರೂ ಅದನ್ನ ಸ್ಟಡಿ ಮಾಡ್ಬೋದು. ಬಹಳ ಇಂಟ್ರೆಸ್ಟಿಂಗ್ ವಿಷಯ ಸಿಗ್ನೇಚರ್ ಅಂದ್ರೆ. ಈ ಈ ಪ್ರಭಾವದ ಆತಂಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಮೇಲೆ ನೇರವಾಗಿ ಅಕಾಡೆಮಿಗೆ ಬಂದ್ಬಿಟ್ರೆ ನಾನು ಹೇಳೋದು ಯಾವ್ದು ವಸ್ತಿಲ್ಲ ನನ್ಗೆ ಗೊತ್ತಿರೋದು, ಬಟ್ ಕೆಲವು ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ಅಕಾಡೆಮಿಕ್ ಅಥವಾ ಅಕಾಡೆಮಿ ಅಂತಂದ್ರೆ ಅದೇ ಒಂದು ಬಹಳ ಉನ್ನತ ಮಟ್ಟದ ಒಂದು ವರ್ಗ, ಸಂಸ್ಥೆ ಹೀಗೆಲ್ಲ. ಸೊ ಅಲ್ಲಿಯ ಜನರು ಹಾಗೆ, ಅಂದ್ರೆ ಕಲಾವಿದರು, ಕಲಾವಿದೆಯರು, ಅಲ್ಲಿಯ ಕಲಾಕೃತಿಗಳು, ಅಲ್ಲಿಯ ಆಯ್ಕೆ, ಅಲ್ಲಿಯ ಕೆಲಸ ಪ್ರತಿಯೊಂದು ಸಾಮಾನ್ಯವಾದ ಮಟ್ಟದ್ದು ಆಗಿರೋದು ಸಾಧ್ಯವೇ ಆಗಿರಬಾರ್ದು. ಅಂದ್ರೆ ಅಸಾಮಾನ್ಯ ಆ ಜನರು ಸೇರ್ಕೊಂಡು ಮಾಡುವಂತ, ಆಯ್ಕೆ ಮಾಡುವಂತ, ಅಥವಾ ಸೃಷ್ಟಿ ಮಾಡುವಂತ, ಅಥವಾ ಸೃಷ್ಟಿಶೀಲರಿಗೆ ಬೆಂಬಲ ಕೊಡುವಂತಹ, ಮತ್ತೆ ಅಸಾಮಾನ್ಯ ಕಲಾವಿದ ಕಲಾವಿದರ ಒಂದು ಪ್ರತಿಭೆ ಇದೆ, ಅದನ್ನು ಗುರುತಿಸುವಂತ ಕೆಲಸವನ್ನ ಅದು ಮಾಡಬೇಕು ಅಂತ. ಸೊ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾರ್ಯಾರೋ ಮಾಡೋ ಕೆಲಸಗಳನ್ನ ಆ ನಾವು ಮಾಡಬಾರ್ದು ಅನ್ನೋದು ನಾನು ಅಂಡರ್ಲೈನ್ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಅವುಗಳನ್ನು ಮಾಡ್ಲಿಕ್ಕೆ ನೋಡಿ, ಎನ್ ಜಿ ಎಂ ಅದೇನೋ ಮಾಡ್ತಾ ಇದೆ ಅಲ್ಲಿ ಹಳ್ಳಿಗಳಲ್ಲಿ, ಅದು ಅಕಾಡೆಮಿ ಮಾಡೋ ಕೆಲಸ ಅಲ್ಲ, ಅದಕ್ಕೆ ಕೈ ಚಾಚೋ ಅಗತ್ಯನೂ ಇಲ್ಲ. ಈ ತರ ಇದನ್ನ ತಿಳ್ಕೋಬೇಕು ಅಂತ. ಇದಿಲ್ಲದೆ ಬಹಳ ಆ, ಬಹಳ ಬಹಳ ಆ, ಹಣದ ಪೋಲು, ಸಮಯದ ಪೋಲು, ನಮ್ಮ ಪ್ರತಿಭೆಗಳ ಪೋಲು ಆಗ್ಬಿಟ್ಟಿದೆ ಅಂತ ನನಗನ್ಸುತ್ತೆ. ಆಮೇಲೆ ಅಲ್ಲಿಯ ಸಂಪರ್ಕ ಇರೋರು, ಅಲ್ಲಿಯ ನೆರವನ್ನು ಪಡೆದವರು ಪ್ರೌಢತೆಯನ್ನು ಸಾಧಿಸಿದವರೇ ಆಗಿರ್ತಾರೆ ಅಂತ ನನ್ನ ನಂಬಿಕೆ. ಇಲ್ಲಿ ಕುಶಲತೆ ಮತ್ತು ನಿರ್ವಹಣೆ ಮತ್ತು ಅಭಿವ್ಯಕ್ತಿಯ ಆಶಯ ಇವುಗಳಲ್ಲಿ ಪ್ರೌಢತೆ ಸಾಧಿಸಿರೋರಾಗಿರ್ತಾರೆ ಅಂತ. ಆ, ಆದರೆ ಇತ್ತೀಚಿನ ಅಥವಾ ಹಲವು ವರ್ಷಗಳಲ್ಲಿ ಅಥವಾ ಎಲ್ಲ ವರ್ಷಗಳಲ್ಲೂ ಅಂತ ಅನ್ನೋಣ, ಆ, ಈ ನಂಬಿಕೆ ಹುಸಿಗೊಳಿಸೋ ಹಾಗೆ ಕೆಲವು ಆ ಅಚಾತುರ್ಯ, ಅಪಕ್ವ ಕಲಾಕೃತಿಗಳು ಆಯ್ಕೆ ಆಗಿರ್ತವೆ. ಇವೆಲ್ಲ ಇದ್ದೇ ಇರುತ್ತೆ. ಅಸಾಮಾನ್ಯ ಕಲಾಕೃತಿಗಳು ಆಯ್ಕೆ ಆಗಿರ್ತವೆ. ಇದೆಲ್ಲ ಅದು ಆಯ್ಕೆ. ಈಗ ನಾನು ಜೂರಿ ಆಗಿದ್ದೆ ಅಂದ್ರೆ ನನ್ನ ಮಟ್ಟಿಗೆ ನನ್ನ ಲೆವೆಲ್ಗೆ ತಕ್ಕ ಹಾಗೆ ನಾನು ಆಯ್ಕೆ ಮಾಡ್ತೇನೆ. ನಾನು ರಿಜೆಕ್ಟ್ ಮಾಡಿದ್ರೆ ಅದು ನಂದು ಹಾಗೆ. ಸೊ ಒಂದು ಕಲಾಕೃತಿ ಒಂದು ಪ್ರದರ್ಶನಕ್ಕೆ ಆಯ್ಕೆಯಾಗಿದೆ, ಆಯ್ಕೆ ಆಗಿವೆ ಅಥವಾ ಆಯ್ಕೆ ಆಗಿಲ್ಲ, ಇವೆಲ್ಲಾನು ಆ ಜೂರಿಗಳ ಮಟ್ಟಕ್ಕೆ ನಾವು ಹೇಳಬೇಕು. ಅವ್ರು ಯಾವ್ದು ರಿಜೆಕ್ಟ್ ಆಗಿದೆ ಅಂದ್ರೆ ಅದು ಬಹಳ ಕಳಪೆ ಅಂತಾನೋ, ಆಯ್ಕೆ ಆಗಿದ್ರೆ ಬಹಳ ಅತ್ಯುತ್ತಮ ಅಂತಾನೋ ಅಲ್ಲ, ಮತ್ತೆ ಇವುಗಳ ಮಧ್ಯನೂ ಆಗಿರ್ಬೋದು. ಸೊ ಹೀಗೆ. ಆಮೇಲೆ ಇಲ್ಲಿ ಕೆಲವರು ಅಭಿವ್ಯಕ್ತಿ ಬಂದ್ರೆ, ನಾನು ಸ್ಕಿಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಥವಾ ಒಂದೆರಡು ಮಾತು ಮಾತಾಡಲೇಬೇಕು. ಎಷ್ಟು ಬೇಸಿಕ್, ಬಹಳ ಮುಖ್ಯ ಗ್ರಾಮರ್ ಅಂತಂದ್ರೆ, ಆ ಅಂದ್ರೆ ಭಾಷೆ, ಕನ್ನಡ ಮಾತಾಡ್ಬೇಕಾದ್ರೆ ವ್ಯಾಕರಣ ಬರಬೇಕು, ಪದಗಳ ಅರ್ಥ, ಒಳ ಅರ್ಥ, ಅಂತರ್ ಪಠ್ಯ ಅಂತ ಏನು ಹೇಳ್ತಾರೆ ಅಂತೆಲ್ಲ ಗೊತ್ತಿರ್ಬೇಕು ನಮ್ಗೆ. ಭಾಷೆ ಅಂದ್ರೆ ನಾವು ಕಲಿತಾನೆ ಹೋಗ್ಬೇಕು, ಕಲಿತಾನೆ ಹೋಗ್ತೀವಿ, ಅದು ಬೆಳೀತಾನೆ ಇರುತ್ತೆ, ನಾವು ಬೆಳಿ ಬೆಳೀತಾನೆ ಹೋಗ್ತೀವಿ. ಹಾಗೇನೆ ಪೇಂಟಿಂಗ್ ಅಲ್ಲೂ ಕೂಡ, ಸ್ಕಲ್ಪ್ಚರ್ ಅಲ್ಲೂ ಕೂಡ ಹಾಗೆ ಅಂತ. ಇಲ್ಲಿ ಟೆಕ್ನಿಕಲ್ ಸ್ಕಿಲ್ಸ್, ಸ್ಕಿಲ್ ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಮ್ಮ ಬಹಳ ಜಾಣ ಎಕ್ಸ್ಟ್ರಾರ್ಡಿನರಿ ಪೇಂಟರ್ಸ್, ಇನ್ಸ್ಟಲೇಷನ್ ಮಾಡುವಂಥವರೆಲ್ಲ ಈ skilled persons help, craft craftsmen ಸಹಾಯನ ಪಡ್ಕೊಳ್ಳೋದನ್ನ ನೀವು ಗಮನಿಸಿದ್ದೀವಿ. ಇದು ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಅವ್ರ ನೆರವನ್ನು ಪಡೆದು ಕೊಲಾಬ್ರೇಟಿವ್ ವರ್ಕ್ಸ್ ಎಲ್ಲ ಮಾಡ್ತಾರೆ. ಹಾಗೆ ಇಲ್ಲಿ ಸ್ಕಿಲ್ ಬಹಳ ಮುಖ್ಯ. ನಾವು ಅದನ್ನ ಬಹಳ ಅಲ್ಲಿಗೆ ಎಳಿತೀವಿ. ಸ್ಕಿಲ್ ಇಂದ ಮಾಡುವ ಅತ್ಯುತ್ತಮ ಡ್ರಾಯಿಂಗ್ಸ್ ಅನ್ನ, ಪೇಂಟಿಂಗ್ಸ್ ಅನ್ನ, ಸ್ಕಲ್ಪ್ಚರ್ಸ್ ಅನ್ನ ಬಹಳ ಕೇವಲವಾಗಿ ನೋಡ್ತೀವಿ. ಇಲ್ಲ ಇಲ್ಲ, ನಮ್ಮ ಸ್ಟೂಡೆಂಟ್ಸ್ಗೆ ಸ್ಕೂಲ್ಗಳಲ್ಲಿ ನೋಡಿ, ಅಲ್ಲಿ ಹೋದ್ರೆ ಕಾಪಿ ಮಾಡೋದನ್ನ, ಅದಕ್ಕೆ ಜಸ್ಟ್ ರೂಸೋ ಅವ್ರದ್ದೆಲ್ಲ ಓದ್ಬೋದು, ಪ್ಲೇಟೋ ಅವ್ರದ್ದೆಲ್ಲ. ಕಾಪಿ ಮಾಡೋದು ಎಷ್ಟೊಂದು ಇಂಟ್ರೆಸ್ಟಿಂಗ್ ಅಂತ ಬಹಳ ಮುಖ್ಯ ಆಗುತ್ತೆ. ಮೆಮಸಿಸ್ ಅಂತ ಅದೇ ಒಂದು ದೊಡ್ಡ ಥಿಯರಿ. ಸೊ ನಾವು ಮೊದಲು ನಕಲು ಮಾಡೋದನ್ನ ಕಲ್ತ್ಕೊಳ್ಬೇಕು ಅಂತ, ಅದು ಹೆಂಗಿದೆಯೋ ಹಾಗೆ. ಆಮೇಲೆ ನಾವು ಅದನ್ನ ಎಷ್ಟು ಬೇಕಾದ್ರೂ ಬದಲಾವಣೆ ಮಾಡ್ಬೋದು, ನಮ್ಗೆ ಇಷ್ಟ ಬಂದ ಹಾಗೆ ಅಭಿವ್ಯಕ್ತಿಸ್ಬೋದು, ಅದು ರೂಪವನ್ನು ಬದಲಿಸ್ಬೋದು, ರೂಪಾಂತರ ಅಂತ ಏನ್ ಹೇಳ್ತೀವಿ ಮಾಡ್ಬೋದು. ನಾವು ಬೇಕಾದ ರೂಪಗಳನ್ನು ಮಾಡ್ಬಿಟ್ಟು ಅದನ್ನ ಅದು ಅಲ್ಲವೇ ಅಲ್ಲ ಅಂತ ಹೇಳೋ ಹಾಗೆ ನಾವು ಮಾಡ್ಬೋದು. ಅಂದ್ರೆ ನೀವು ಪೋರ್ಟ್ರೇಟ್ ಅನ್ನ ನಾನು ಮಾಡಿದ್ರೆ, ಸುಬ್ರಹ್ಮಣ್ಯಂ ಅವರೇ ನೀವು ನನ್ನ ಪೋರ್ಟ್ರೇಟ್ ಅನ್ನ ಮಾಡಿಲ್ಲ ಅದು ನಾನಲ್ಲ ಅಂತ ನೀವು ಹೇಳ್ಬೋದು, ನಾನು ಅಲ್ಲ ಇದು ನೀವೇ ಅಂತ ಹೇಳ್ಬೋದು, ಹೀಗೆಲ್ಲ ಮಾಡ್ಬೋದು. ಆದ್ರೆ ಮೊದಲಿಗೆ ನನಗೆ ಸ್ಕಿಲ್ ಬರಬೇಕು ಹಾಗೆ ಅಂತ. ಆಮೇಲೆ ಅಂದ್ರೆ ಗ್ರಾಮರ್, ಅಂದ್ರೆ ಕಾಂಪೋಸಿಷನ್, ಕಲರು, ಲೈನು, ಆ ಫಾರ್ಮು ಇದೆಲ್ಲ. ಆಮೇಲೆ ಇಂಟೆಂಟ್ ಬಹಳ ಇಂಟ್ರೆಸ್ಟಿಂಗ್, ಆಶಯ ಬಹಳ ಮುಖ್ಯ ಹಾಗೆ ಅಂತ. ಆ, ಮತ್ತೆ ಈ ಸಬ್ ಟೆಕ್ಸ್ಟ್ ಹೋದ್ರೆ ನಾವಿಲ್ಲಿ ಹೇಳ್ತೇವಲ್ಲ, ಇಮೇಜ್ ಇರ್ಬೋದು, ಆ, ಬೇರೆ ಬೇರೆ ಅಂತ. ಇಲ್ಲಿ ಇನ್ನೊಂದು ವಿಷಯ ಇಲ್ಲಿ ಹೇಳಲೇಬೇಕು. ಸಮೂಹ ಮಾಧ್ಯಮಗಳ ಮಧ್ಯೆ ನಾವೆಲ್ಲ ಮಾಡ್ತಾ ಇದ್ದೀವಿ, ನಾನು ಕೂಡ, ನಾವೆಲ್ಲ. ಇದು ಬಹಳ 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 ನಾವು ಅದನ್ನ ಇಗ್ನೋರ್ ಮಾಡೋ ಹಾಗೆ ಇಲ್ಲ. ಸಿಕ್ಕಾಪಟ್ಟೆ ಜನಪ್ರಿಯತೆ ನನಗೆ ಬಂದ್ಬಿಟ್ಟಿದೆ. ಈ ಜನಪ್ರಿಯ ಇತಿಹಾಸಕಾರರು ಅಂದ್ರು ನೋ, ನಾವೆಲ್ಲ ಭ್ರಮೆಗಳು ಅಷ್ಟೇನೆ, ಸಾಧ್ಯವೇ ಇಲ್ಲ. ಇನ್ನೂರು ಎಂತೆಂಥವರು ಇರ್ತಾರೆ, ಹಿಂದೆ ಇದ್ರು ಮುಂದೆ ಬರ್ತಾರೆ, ಅದನ್ನು ಆ ಪ್ರಜ್ಞೆನೂ ನನಗಿದೆ. ಸೊ ಅದಕ್ಕೆ ನಾವು ಮೋಸ ಹೋಗಬಾರ್ದು. ಆ ಭ್ರಮೆಗೆ ಬಿದ್ದು ಖಂಡಿತ ನಾವು ಏನೇನೋ ಆಗದೆ ಹೋಗ್ಬಿಟ್ಟು, ಇದು ಯಂಗ್ಸ್ಟರ್ಸ್ ಇಂದ ಗಮನಿಸ್ಬೇಕು. ಆ, ನಾನು ಎಲ್ಲವನ್ನು ನೋಡ್ತೇನೆ, ಎಲ್ಲದನ್ನು ನೋಡ್ತೇನೆ, ಎಲ್ಲವನ್ನು ನೋಡ್ತೇನೆ. ಸೊ ಕೆಲವರು ನಿಮ್ಮ ರೆಸ್ಪಾನ್ಸ್ ಬೇಕಾಗಿಲ್ಲ ಅಂತಾನೆ ಮತ್ತೆ ಹಾಕ್ತಾನೆ ಇರ್ತಾರೆ. ವೈ? ಆಶ್ಚರ್ಯ ಆಗುತ್ತೆ ನನಗೆ. ಸಂಕೋಚ ಅನ್ನೋದಿಲ್ವಾ? ಇರಬೇಕು. ಕಲಾವಿದರಿಗೆ ಸಂಕೋಚ ಇರಬೇಕು, ನಾಚಿಕೆ ಇರಬೇಕು, ಸಂತೋಷ ಅನುಭವಿಸೋದು ಬೇರೆ. ಸೊ ಇದೆಲ್ಲ ಬಹಳ ಅದಕ್ಕೆ ಈ ಮಾಸ್ ಮೀಡಿಯಾದ ಪ್ರಭಾವ ಹಾಗೆ ಕೋಪ ಮಾಡ್ಕೊಳ್ಳೋದು, ಯಾರೋ ಲೈಕ್ ಮಾಡಿಲ್ಲ ನಾನು, ಏನು ನನಗೆ ಇಷ್ಟ, ನಾನು ಬೇಕಾದ ಹಾಕ್ತೇನೆ, ಈಗೆಲ್ಲ ಇರ್ಬೇಕು, ಅದನ್ನು ಕಲ್ತ್ಕೊಳ್ಬೇಕು. ಮಾಸ್ ಮೀಡಿಯಾದಲ್ಲಿ ಅಲ್ಲಿಯ ಬಿಹೇವಿಯರ್ಸ್, ನಮ್ಮ ನಡವಳಿಕೆಗಳನ್ನ ನಾವೇ ರೂಪಿಸ್ಕೋಬೇಕು. ನಮ್ಗೆ ಇಷ್ಟ ಬಂದ ಹಾಗೆ, ನಮ್ಗೆ ಇಷ್ಟ ಬಂದ ಹಾಗೆ, ಯಾರಿಗೂ ಇಷ್ಟ ಬಂದ ಹಾಗೆ ಅಲ್ಲ. ಇದನ್ನ ಗಮನಿಸ್ಬೇಕು ನಾವೆಲ್ಲ ಅಂತ ಹೇಳ್ತೇನೆ. ಆ ಹುಸಿ ಬೆಂಬಲದಲ್ಲಿ ತೇಲಾಡಿದ್ರೆ ಬಹಳ ಕಷ್ಟ ಆಗುತ್ತೆ. ಆಮೇಲೆ ಈ ಸ್ಪಾನ್ಸರ್ಸ್ ಬಲೆಗೆ ಬಿದ್ರೂನು ಸ್ಪಾನ್ಸರ್ಸ್ ಬಲೆಗೆ ಬಿದ್ರು ಏನೆಲ್ಲ ತೊಂದರೆ ಆಗ್ಬೋದು, ಏನೆಲ್ಲ ಅಪಾಯಕ್ಕೆ, ಅವ್ರಿಗೆ ಇಷ್ಟ ಬಂದ ಹಾಗೆ ನಾವು ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಹೋಗಿ ಅವ್ರ ಮಾತನ್ನು ನಂಬ್ಕೊಂಡು ನಾವು ಮುಂದೆ ಹೋದ್ರೆ ಏನಾಗ್ಬೋದು, ಅದೆಲ್ಲ ನಮಗೆ ಗೊತ್ತಿದೆ. ಇದೆಲ್ಲ ಎಚ್ಚರ ಇವತ್ತಿನ ಯುವ ಜನತೆಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಹೆಚ್ಚು ಖ್ಯಾತಿಗೆ ಬಹಳ ದೊಡ್ಡವರು ನನ್ನನ್ನು ಕರೆದು ಮಾಡಿಸ್ತಾ ಇದ್ದಾರೆ ಅಂತ ಅವರ ಹತ್ತಿರಕ್ಕೆ ಕಲಾವಿದರು ಹೋಗೋದು ಒಳ್ಳೇದಲ್ಲ ಅಂತ. ಅವ್ರು ಯಾರೇ ಇರಲಿ, ನಮ್ಮ ಎಚ್ಚರ ನಮ್ಗಿರ್ಬೇಕು. ನಾನು ಏನ್ ಮಾಡ್ತಾ ಇದ್ದೇನೆ, ನಾನು ನಾನೇ ಸಾಮಾನ್ಯರು, ನಮ್ಮ ಶಿಲ್ಪಿಗಳು, ಕಲಾವಿದರು ನಾವೆಲ್ಲ. ಯಾಕೆ ಸೋಲೇಬಾರ್ದು ಪಾಲಿಟಿಷಿಯನ್ಸ್ಗೆ, ಸ್ಪಾನ್ಸರ್ಸ್ಗೆ, ಹಣಕ್ಕೆ? ಹಣ ಬೇಕು, ಎಷ್ಟು ಬೇಕು ನಿಮ್ಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಸಿಕ್ಕಾಪಟ್ಟೆ ಕೊಡ್ತಾರೆ ಅಂದ್ರೆ ನಾವು ಸಿಕ್ಕಾಪಟ್ಟೆ ಕಳ್ಕೋಬಾರ್ದು ಹಾಗೆ ಅಂತ. ಸೊ ಅದ್ರ ಬಗ್ಗೆ ಹೇಳಿ ಹೊರಟಿದ್ದೆ. ಅದ್ರ ಮಿತಿ ಇರಬೇಕು, ಆ ಸಾಧ್ಯತೆಗಳನ್ನು ಬಳಸ್ಕೋಬೇಕು. ಕೆಲವೊಮ್ಮೆ ಅಪಾಯಕ್ಕೂ ಕಲಾಕಾರರು ಸಿಗುತ್ತಾರೆ ಅಂತ ನಾನು ನೋಟ್ಸ್ ಮಾಡ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಆ, ಮತ್ತೆ ಇಲ್ಲಿ ಸೌಂದರ್ಯಾತ್ಮಕ ಅಂಶಗಳು ಕೂಡ ಬಹಳ ಮುಖ್ಯ. ಮತ್ತೆ ನೀವು ಏನೇ ಮಾಡಿ, ಕೊನೆ ವಿಷಯ, ಇಲ್ಲಿ ಪುರಾಣ ಇರ್ಬೋದು, ಇತಿಹಾಸ ಇರ್ಬೋದು, ಅಥವಾ ಸಾಮಾಜಿಕ ಸೋಷಿಯಲ್ ನಮ್ಮ ಇವತ್ತಿನ ಕಾಂಟೆಕ್ಸ್ಟ್ ಅಲ್ಲಿ ಮಾಡ್ಬೋದು ನಿಮ್ಮ ಪೇಂಟಿಂಗ್ಸ್. ಈವನ್ ಪುರಾಣದ ಪಾತ್ರಗಳನ್ನು ನಾವು ತಗೊಂಡ್ರು ಕೂಡ ಇವತ್ತಿನ ರೆಲೆವೆನ್ಸ್ ಇರಬೇಕು. ಇವತ್ತಿನ ನಮ್ಮದು, ನನ್ನ ಕಾಲ, ಅದರ ಸಂದರ್ಭ, ಕಾಂಟೆಕ್ಸ್ಟ್ ಅಂತ ಏನು ಹೇಳ್ತೀವಿ, ಅದು ಇರಬೇಕು ಇದರಲ್ಲಿ. ಬಹಳ ಜಾಣ ಕಲಾವಿದರು ಮಹಾಭಾರತವನ್ನ ಚಿತ್ರಿಸುವಾಗಲೂ, ರಾಮಾಯಣದ ಯಾವುದೋ ಪಾತ್ರವನ್ನು ಚಿತ್ರಿಸುವಾಗಲೂ ಇವತ್ತಿನ ಯಾವುದೋ ಒಂದು ಅಂಶ ಅದರಲ್ಲಿ ನುಸುಳೋ ಹಾಗೆ ಮಾಡ್ತಾರೆ. ಇದನ್ನ ಕಲಾವಿದರು ಖಂಡಿತ ಮಾಡೇ ಮಾಡ್ತಾರೆ. ಇಲ್ಲದಿದ್ರೆ ಆ ಆ ಕಲಾಕೃತಿ ಬಹಳ ಬೆಲೆ ಬಾಳೋದಿಲ್ಲ, ಅಂದ್ರೆ ಮೌಲಿಕವಾಗಿ ಅಂತ ನನ್ನ ಅಭಿಪ್ರಾಯ. ಹಾಗೆ ಅಂತ. ಆ ಜೊತೆಗೆ ಇಲ್ಲಿ ಏನ್ ಹೇಳ್ತಾ ಇದ್ರೆ ಹ್ಯೂಮನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ, ಅದು ಬಹಳ ಅದರ ಸ್ಪರ್ಶ ಆ ಕಲಾಕೃತಿಗಳಲ್ಲಿ ಇರಬೇಕು. ಸೊ ಜಾಸ್ತಿ ಮಾತಾಡೋದು ಇವತ್ತು ಅನ್ಕೊಂಡು ಬಂದಿರ್ಲಿಲ್ಲ. ಈ ನೋಡುವ ಕೊನೆ ವಿಷಯ, ಆ, ನೋಡುವ ಸಂಸ್ಕೃತಿ, ಈ ನೋಡೋದನ್ನು ಕೂಡ ಬಹುಶಃ ಅಕಾಡೆಮಿ ಇವತ್ತು ಮಾಡಿರೋ ಕೆಲಸ ಅಲ್ಲ, ಎದ್ದು ತೋರಿಸ್ಬೇಕು ಅಂತ. ಬಹಳ ಕಲಾವಿದರು ಬೇಜಾರು ಮಾಡ್ಕೋಬಹುದು, ಯಾರೋ ಬರೀಲಿಲ್ಲ, ಯಾರೋ ನನ್ನ ಕಲಾಕೃತಿಗಳ ಬಗ್ಗೆ ಮಾತಾಡಲಿಲ್ಲ ಅಂತ ಹೇಳೋದು ನನಗೆ ಆಶ್ಚರ್ಯ ಆಗುತ್ತೆ. ಆ ಕಲಾಕೃತಿ ಬರೆಯೋರ್ಗೋ ನೋಡೋರ್ಗೋ ಕನ್ಸಲ್ ಬಂದಿತ್ತ? ಎಕ್ಸಿಬಿಟ್ ಮಾಡ್ಬೇಕು, ತೋರಿಸ್ಬೇಕು ಜನಕ್ಕೆ, ನೋಡೋರಿಗೆ ತೋರಿಸ್ಬೇಕು ಕಲಾಕೃತಿಗಳನ್ನು ಹೀಗೆ, ಅಥವಾ ಎಲ್ಲಿ ಸಾಧ್ಯವೋ ಅಲ್ಲಿ. ಹಾಗೆ ನಮ್ಮಲ್ಲಿ ಯಕ್ಷಗಾನದಲ್ಲಿ, ಭರತನಾಟ್ಯದಲ್ಲಿ ಎಲ್ಲದರಲ್ಲೂ ನೀವು ನೋಡ್ತೀರಿ, ಪ್ರೇಕ್ಷಕರನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ. ಕೊನೆ ವಿಷಯ, ಮಳೆಯನ್ನ ಸಾರಿ ಹೂ ಮಳೆಯನ್ನ ಸುರಿಸ್ತಾರೆ. ಆ ಭರತನಾಟ್ಯದ ಮೊದಲ ದೃಶ್ಯವೇ ಇದೇ ಹೆಸರಿನಿಂದ ಕರೆಯಲಾಗುತ್ತೆ. ಅವ್ರ ಹೂವನ್ನ ಸುರಿತಾರೆ ಅವ್ರ ಮೇಲೆ, ಅವರಿಗೆ ವಂದನೆ ಮಾಡಿ ಡ್ಯಾನ್ಸ್ ಶುರು ಆಗುತ್ತೆ. ಸೊ ಪ್ರೇಕ್ಷಕ ಮಹಾಶಯ ಯಕ್ಷಗಾನಗಳನ್ನು ನಾನು ಹೇಳಲೇಬೇಕಾಗಿಲ್ಲ. ಸೊ ನಾವು ಹಾಗೆ ನೋಡುಗರನ್ನ ಬಹಳ ಗೌರವದಿಂದ ನಡೆಸ್ಕೊಳ್ಳುವ ಏನಾದ್ರೂ ಮಾಡೋದು ಸಾಧ್ಯವಾ? ಅಥವಾ ಕೊನೆ ಪಕ್ಷ ನಾವು ಯಾರೇ ಕಲಾಕೃತಿ ಮಾಡಲಿ ಅದನ್ನ ಸಾಕಷ್ಟು ನೋಡೋರಿಗೆ ಸರಿಯಾದ ರೀತಿಯಲ್ಲಿ ತೋರಿಸುವ ವ್ಯವಸ್ಥೆಗಳನ್ನ ಮಾಡೋದು ಒಳ್ಳೇದು. ಬೀದಿ ಆಗ್ಲಿ ಬಿಡಿ, ಎಂ ಜಿ ರೋಡ್ ಎಕ್ಸಿಬಿಷನ್ ಮಾಡ್ಬೋದು, ಕಬ್ಬನ್ ಪಾರ್ಕ್ ಮಾಡ್ಬೋದು, ಎಲ್ಲೆಲ್ಲಿ ಬೇಕಾದ್ರು ಗ್ಯಾಲರಿಗಳೇ ಬೇಕು ಅಂತ ಏನೋ ಅಲ್ಲ. ನಾ ಹೇಳುದು ಒನ್ ಮ್ಯಾನ್ ಶೋಸ್ಗೆ, ಟೂ ಮ್ಯಾನ್ ಶೋಸ್ಗೆ, ಗ್ರೂಪ್ ಶೋಗಳಿಗೆ ಸಂತೆ ಆಗ್ತಾ ಇಲ್ವಾ? ಹಾಗೆ ಬೇರೆ ನಿಮ್ಮ ಶೋಗಳನ್ನು ಬೇರೆ ದಿನಗಳಲ್ಲಿ ಬೀದಿಗಳಲ್ಲೇ ಯಾಕೆ ಮಾಡಬಾರ್ದು? ಎಕ್ಸೆಪ್ಷನ್ಸ್ ಕೆಲವು ಕಡೆ ಆ ಥರ. ಆಮೇಲೆ ಇವತ್ತಿನ ಪ್ರದರ್ಶನಕ್ಕೆ ಕೊನೆ ವಿಷಯಕ್ಕೆ ಬರ್ತಾ ಇದ್ದೀವಿ. ನಮಗೆ ಬಹಳ ಸಂತೋಷ. ಮತ್ತೆ ನಾನು ಹೊರಗಡೆ ಬರೋದಕ್ಕೆ ಕಾರಣ ಆಗಿದ್ದು ಒಂದು, ಮೇಲ್ಗಡೆ ಮಹಡಿಯಲ್ಲಿ ಕಲಾಕೃತಿಗಳಿದೆ, ಬಹಳ ಒಳ್ಳೆ ಡಿಸ್ಪ್ಲೇ.
ಎರಡು ಮೂರು ಇನ್ಸ್ಟಲೇಷನ್ಸು ಇದೆ. ಈಗ ನಾನು ಏನೇನು ಹೇಳಿದ್ರೆ ಅದೆಲ್ಲವನ್ನ ಮೀರಿ ಕೆಲವು ಬಹಳ ಅತ್ಯುತ್ತಮವಾದ ಕಲಾಕೃತಿಗಳು ಆಯ್ಕೆಯಾಗಿ ಎಕ್ಸಿಬಿಟ್ ಆಗಿವೆ. ಆ, ಪುರಾಣ ಇದೆ, ಸಮಕಾಲೀನ ಕೆಲವು ಅಂಶಗಳಿದೆ, ಮಣ್ಣನ್ನು ಕೂಡ ಕೆಲವು ಬಳಸ್ಕೊಂಡಿದ್ದಾರೆ. ಅದನ್ನೇ ಅವರು ಫ್ರಾನ್ಸಿಸ್ ಅವರು ಹೇಳಿದ್ದು. ಮಾಧ್ಯಮ ಎಕ್ಸ್ಪ್ರೆಷನ್ ಬಣ್ಣನೇ ಬೇಕಾಗುತ್ತೆ. ಚಿತ್ರ ಅಂದ್ರೆ ಕ್ಯಾಮ್ಲಿನೋ ಆ ಊರ್ದು ಈ ಊರ್ದು ಆ, ಬೇರೆ ಬೇರೆ ಬಣ್ಣಗಳನ್ನೇ ಮಾಡಬೇಕು ಅಂತೇನಿಲ್ಲ. ನಿಮ್ಮಲ್ಲೆಲ್ಲ ಗೊತ್ತು, ಆ, ಮಣ್ಣನ್ನು ಬಳಸ್ಕೊಳ್ತೀವಿ, ಎಲ್ಲವನ್ನು ಬಳಸ್ಕೊಳ್ತೀವಿ. ಆ, ಸಸ್ಯಜನ್ಯ ಅಂತ ಏನ್ ಹೇಳ್ತೀವಿ, ಆ, ಕಲ್ಲನ್ನು ಬಳಸ್ಕೊಂತೀವಿ. ಸೊ ಎಲ್ಲ ನಿಮ್ಗೆ ಎಲ್ಲ ಗೊತ್ತು. ಬಟ್ ನಮ್ಗನ್ಸೋದು ಆ, ಬಳಸ್ಕೊಳ್ತಾ ಇಲ್ಲ. ಬಟ್ ಇಲ್ಲಿ ಆ, ಅಂತಹ ಹಲವು ಕಲಾಕೃತಿಗಳು ಪ್ರದರ್ಶನದಲ್ಲಿ ಇವೆ. ತಾವೆಲ್ಲ ಅದನ್ನ ನೋಡಿ, ಆ, ಬಹುಶಃ ನಾನು ಹೇಳಿದ್ದಕ್ಕಿಂತ ಹೆಚ್ಚಿನ ಅತ್ಯುತ್ತಮ ಅಂಶಗಳು ನಿಮಗೆ ಪ್ರದರ್ಶನದಲ್ಲಿ ಕಂಡು ಬರ್ಬೋದು. ಸೊ ನಿಮಗೆಲ್ಲ ಧನ್ಯವಾದಗಳು. ನನ್ನನ್ನು ಇಲ್ಲಿ ಕರೆಸಿದ್ದಕ್ಕೆ ಅಕಾಡೆಮಿ ಕೂಡ ಆ, ಬಹಳ ನಾನು ಸಂತೋಷ ವ್ಯಕ್ತ ಮಾಡ್ತೇನೆ. ನಮಸ್ಕಾರ.
Come ಹತ್ತು ಬನ್ನಿ. Come come.